ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. Pro Kabaddi season eleven ಎಲ್ಲರಿಗೂ ಗೊತ್ತಿರುವ ಹಾಗೆ ಅಕ್ಟೋಬರ್ ಹದಿನೆಂಟನೇ ದಿನಾಂಕದಂದು ಪ್ರಾರಂಭಗೊಳ್ತಾ ಇದೆ. ಈ ಬಾರಿಯ ಪ್ರೊ ಕಬಡ್ಡಿ ಲೀಗ್ ಸ್ಟೇಜ್ ಪಂದ್ಯಗಳು ಮೂರು ಪ್ಲೇಸ್ಗಳಲ್ಲಿ ಮಾತ್ರ ನಡೀತಾ ಇದೆ. ಹೈದರಾಬಾದ್, ನೋಯ್ಡಾ ಮತ್ತು ಪುಣೆ ಈ ಮೂರು ಪ್ಲೇಸ್ಗಳಲ್ಲಿ ಮಾತ್ರ ನಡೀತಾ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ಯಾವ ಯಾವ ಪ್ಲೇಸ್ಗಳಲ್ಲಿ ಎಷ್ಟು ಲೀಗ್ ಸ್ಟೇಜ್ ಪಂದ್ಯಗಳನ್ನು ಆಡಲಿದೆ, ಒಟ್ಟಾರೆ ನಮ್ಮ ಬುಲ್ಸ್ ತಂಡಕ್ಕೆ ಪ್ರೊ ಕಬಡ್ಡಿ ಸೀಸನ್ ಲೆವೆನ್ನಲ್ಲಿ ಎಷ್ಟು ಲೀಗ್ ಸ್ಟೇಜ್ ಪಂದ್ಯಗಳು ಇವೆ ಎನ್ನುವ ಸಂಪೂರ್ಣ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂತ ಅನಿಸಿದರೆ ನಮ್ಮ ಚಾನಲನ್ನು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಬಾರಿಯ ಲೀಗ್ ಸ್ಟೇಜ್ ಪಂದ್ಯಗಳು ಪ್ರಾರಂಭವಾಗೋದು ಹೈದರಾಬಾದ್ ಲೀಗ್ನಿಂದ ಅಂತಲೇ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಓಪನಿಂಗ್ ಪಂದ್ಯವನ್ನೇ ಆಡ್ತಾ ಇದೆ ಅಕ್ಟೋಬರ್ ಹದಿನೆಂಟನೇ ದಿನಾಂಕದಂದು ತೆಲುಗು ಟೈಟನ್ಸ್ ವಿರುದ್ಧ. ಅದಾದ ನಂತರ ಅಕ್ಟೋಬರ್ ಇಪ್ಪತ್ತರಂದು ಗುಜರಾತ್ ಜೈಂಟ್ಸ್ ವಿರುದ್ಧ, ಅಕ್ಟೋಬರ್ ಇಪ್ಪತ್ತೆರಡರಂದು ಯು ಪಿ ಯೋಧಾಸ್ ವಿರುದ್ಧ, ಅಕ್ಟೋಬರ್ ಇಪ್ಪತ್ತೈದರಂದು ಪುಣೇರಿ ಪಲ್ಟನ್ಸ್ ವಿರುದ್ಧ, ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ದಬಂಗ್ ದೆಹಲಿ ಕೆಸಿ ವಿರುದ್ಧ, ನವೆಂಬರ್ ಎರಡರಂದು ತೆಲುಗು ಟೈಟನ್ಸ್ ವಿರುದ್ಧ, ನವೆಂಬರ್ ನಾಲ್ಕರಂದು ತಮಿಳ್ ತಲೈವಾಸ್ ವಿರುದ್ಧ, ನವೆಂಬರ್ ಒಂಬತ್ತನೇ ದಿನಾಂಕದಂದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಆಡುವ ಮೂಲಕ ಬೆಂಗಳೂರು ಬುಲ್ಸ್ ತಂಡ ಹೈದರಾಬಾದ್ ಲೀಗ್ ಸ್ಟೇಜ್ ಪಂದ್ಯಗಳನ್ನು ಮುಕ್ತಾಯಗೊಳಿಸಲಿದೆ. ಇದಾದ ನಂತರ ಪ್ರಾರಂಭಗೊಳ್ಳೋದು ನೋಯ್ಡಾ ಲೀಗ್ ಸ್ಟೇಜ್ ಪಂದ್ಯಗಳು ಅಂತಾನೆ ಹೇಳಬಹುದು. ನಮ್ಮ ಬೆಂಗಳೂರು ಬುಲ್ಸ್ ತಂಡ ನವೆಂಬರ್ ಹನ್ನೆರಡರಂದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ, ನವೆಂಬರ್ ಹದಿನಾರರಂದು ದಬಂಗ್ ದೆಹಲಿ ಕೆಸಿ ವಿರುದ್ಧ, ನವೆಂಬರ್ ಹದಿನೆಂಟರಂದು you Mumba ವಿರುದ್ಧ, ನವೆಂಬರ್ ಹತ್ತೊಂಬತ್ತರಂದು ಪಟ್ನಾ ಪೈರೇಟ್ಸ್ ವಿರುದ್ಧ, ನವೆಂಬರ್ ಇಪ್ಪತ್ತೊಂದರಂದು ಹರಿಯಾಣ ಸ್ಟೀಲರ್ಸ್ ವಿರುದ್ಧ, ನವೆಂಬರ್ ಇಪ್ಪತ್ತೈದರಂದು ಮತ್ತೆ you Mumba ವಿರುದ್ಧ, ನವೆಂಬರ್ ಮೂವತ್ತರಂದು ಪಟ್ನಾ ಪೈರೇಟ್ಸ್ ವಿರುದ್ಧ ಆಡುವ ಮೂಲಕ ನೋಯ್ಡಾ ಲೀಗ್ ಸ್ಟೇಜ್ ಪಂದ್ಯಗಳನ್ನು ಕೂಡ ಮುಕ್ತಾಯಗೊಳಿಸಲಿದೆ. ಕೊನೆಯಲ್ಲಿ ಪ್ರಾರಂಭಗೊಳ್ಳುವುದೇ ಪುಣೆ ಲೀಗ್ ಸ್ಟೇಜ್ ಪಂದ್ಯಗಳು. ಡಿಸೆಂಬರ್ ಮೂರರಂದು ಗುಜರಾತ್ ಜೈಂಟ್ಸ್ ವಿರುದ್ಧ, ಡಿಸೆಂಬರ್ ಹತ್ತರಂದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ, ಡಿಸೆಂಬರ್ ಹನ್ನೊಂದರಂದು ಹರಿಯಾಣ ಸ್ಟೀಲರ್ಸ್ ವಿರುದ್ಧ, ಡಿಸೆಂಬರ್ ಹದಿಮೂರರಂದು ಪುಣೇರಿ ಪಲ್ಟನ್ಸ್ ವಿರುದ್ಧ, ಡಿಸೆಂಬರ್ ಹದಿನೇಳರಂದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ, ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳ್ ತಲೈವಾಸ್ ವಿರುದ್ಧ, ಡಿಸೆಂಬರ್ ಇಪ್ಪತ್ನಾಲ್ಕರಂದು ಯು ಪಿ ಯೋಧಾಸ್ ವಿರುದ್ಧ ಆಡುವ ಮೂಲಕ ಬೆಂಗಳೂರು ಬುಲ್ಸ್ ತಂಡ ತನ್ನ ಲೀಗ್ ಸ್ಟೇಜ್ ಪಂದ್ಯಗಳನ್ನು ಮುಕ್ತಾಯಗೊಳಿಸಲಿದೆ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಬೆಂಗಳೂರು ಬುಲ್ಸ್ ತಂಡ ಪಿ ಕೆ ಎಲ್ ಸೀಸನ್ ಎಲೆವೆನ್ನಲ್ಲಿ ಹೈದರಾಬಾದ್ನಲ್ಲಿ ಎಂಟು ಪಂದ್ಯಗಳನ್ನು, ಪುಣೆ ಮತ್ತು ನೋಯ್ಡಾದಲ್ಲಿ ಏಳೇಳು ಪಂದ್ಯಗಳನ್ನು ಆಡುವ ಮೂಲಕ ಒಟ್ಟು ಇಪ್ಪತ್ತೆರಡು ಲೀಗ್ ಸ್ಟೇಜ್ ಪಂದ್ಯಗಳನ್ನು ಆಡಲಿದೆ ಅಂತಲೇ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.